ಸಾಗರ ತಾಲೂಕಿನ ಗೌತಮಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರೇಣುಕಮ್ಮ ಮರಿಯಪ್ಪ ಗೆಲುವು ಸಾಧಿಸಿದ್ದಾರೆ. ಹದಿನಾರು ಸದಸ್ಯರುಳ್ಳ ಗ್ರಾಮ ಪಂಚಾಯಿತಿಯಲ್ಲಿ ಒಂಬತ್ತು ಮತಗಳನ್ನು ಪಡೆದು ರೇಣುಕಮ್ಮ ಗೆಲುವು ಸಾಧಿಸಿದ್ದಾರೆ. ಸಾಗರ ನಗರಾಭಿವೃದ್ಧಿ ಸದಸ್ಯ ಸೋಮಶೇಖರ್ ಲ್ಯಾವಗೆರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲಸೆ ಚಂದ್ರಪ್ಪ, ಚೇತನ್ರಾಜ್ ಕಣ್ಣೂರು ಸೇರಿದಂತೆ ಅನೇಕ ಗಣ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ.
ತಿಳಿದಿರೋ ಹಾಗೆ ಒಂದು ತಿಂಗಳ ಹಿಂದೆ ಏನು ನಮ್ಮ ನಮ್ಮದೇ ಅಧ್ಯಕ್ಷರಿದ್ರು, ನಮ್ಮ ಗಂಗಮ್ಮನವರಿದ್ದರು, ಆಡಳಿತ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಏನೋ ಒಂದು ಕಡೆ ಅವರಿಗೆ ಆರೋಗ್ಯ ಸಮಸ್ಯೆ ಮತ್ತು ನಾವು ನಾನು ರಾಜೀನಾಮೆ ಕೊಡ್ತೀನಿ ಅಂತ ಬಂದಾಗ ನಮ್ಮ ಪಾರ್ಟಿಯಿಂದನೇ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತ ಬಂದಾಗ ರೇಣುಕಮ್ಮನವ್ರನ್ನ ಸೂಚನೆ ಮಾಡಿದ್ವಿ. ಯಾಕೆ ಅಂದರೆ ಸಾಕಷ್ಟು ವರ್ಷದಿಂದ ಅವರ ಯಜಮಾನರಾಗಿರ್ಬೋದು ಮತ್ತು ಅವರಾಗಿರ್ಬೋದು ಪಕ್ಷಕ್ಕೆ ದುಡಿದಿರ್ತಕ್ಕಂಥವ್ರು. ಸೊ ಹಾಗಾಗಿ ಅವರಿಗೆ ಒಂದು ಅಧಿಕಾರ ಕೊಡಬೇಕು. ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವ್ರದ್ದು ನಿಮಗೆ ತಿಳಿದಿರೋ ಹಾಗೆ ಯಾರು ಪಕ್ಷಕ್ಕಾಗಿ ಶ್ರಮ ಪಟ್ಟಿರ್ತಾರೆ ಅಂಥವ್ರ ಕೈಗೆ ಅಧಿಕಾರ ಕೊಡಬೇಕು ಮತ್ತು ಅವ್ರ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು ಅವ್ರ ನಿಲುವು. ಸೊ ಹಾಗಾಗಿ ಇವತ್ತೇನು ಶಾಸಕರಾಗಿ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನ ಈ ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ನಮ್ಮದೇ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಅಧ್ಯಕ್ಷ ಆಗಿದ್ದರೆ ಪಂಚಾಯತ್ನಲ್ಲಿ, ಪಂಚಾಯತಿ ಅಂದರೆ ಗೊತ್ತಿದೆ ನಿಮಗೆ, ಸ್ಥಳೀಯ ಮಟ್ಟದ ಸರ್ಕಾರ ಇದ್ದಾಗೆ ಇಲ್ಲಿ ಸಾಕಷ್ಟು ಅಧ್ಯಕ್ಷರು ಇದ್ದಾಗ ಸಾಕಷ್ಟು ನಮ್ಮ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಆ ನಿಟ್ಟಿನಲ್ಲಿ ಬೇಕು ಅಂತ ಅಂದಾಗ ನಮಗೆ ನಿಷ್ಠಾವಂತ ಕಾರ್ಯಕರ್ತರು ಮತ್ತು ನಿಷ್ಠಾವಂತ ಒಬ್ಬ ವ್ಯಕ್ತಿ ಎಲ್ಲರೂ ಇದ್ದಾರೆ. ಆದರೆ ಅದರಲ್ಲಿ ಹಿರಿಯರಾಗಿರ್ತಕ್ಕಂಥ ರೇಣುಕಮ್ಮನವ್ರಿಗೆ ಕೊಡಬೇಕು. ಇನ್ನೇನು ಎರಡು ತಿಂಗಳ ಅಧಿಕಾರ ಇದೆ, ಅವರಿಗೆ ಜವಾಬ್ದಾರಿ ಕೊಟ್ಬಿಟ್ಟು ಅವ್ರ ಮುಖೇನ ನಾವೇನು ಈ ಸ್ಥಳೀಯ ಸರ್ಕಾರ ನಡೆಸಬೇಕು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನ ಅಂತ ಅಂತ ಅಂದಾಗ ಯೋಚನೆ ಮಾಡಿ ಶಾಸಕರು ಸೂಚನೆ ಮಾಡಿ, ಆಮೇಲೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ಬೋದು, ಸ್ಥಳೀಯ ಮುಖಂಡರುಗಳಾಗಿರ್ಬೋದು ಎಲ್ಲ ಕೂತ್ಬಿಟ್ಟು ಅವ್ರಿಗೆ ಕೊಡಬೇಕಂತ ತೀರ್ಮಾನ ಮಾಡ್ತೀವಿ. ಅದೇ ಪ್ರಕಾರ ಇವತ್ತು ಕೂಡ ಚುನಾವಣೆ ಆಗಿರ್ತದೆ. ಚುನಾವಣೆಯಲ್ಲಿ ಏನು ಚಲಾವಣೆ ಆಗಿರೋ ಮತಗಳಲ್ಲಿ ಒಂಬತ್ತು ಮತ ನಮಗೆ ಬಿದ್ದಿದ್ದೇವೆ, ಐದು ಮತ ಬೇರೆಯವರಿಗೆ ಏನು ಆಪೋಸಿಟ್ ಯಾರು ಹಾಕಿದ್ರು ಅವರಿಗೆ ಹೋಗಿದೆ. ಒಳ್ಳೆ ರಿಸಲ್ಟ್ ಕೂಡ ಇವತ್ತು ನಮಗೆ ಸಿಕ್ಕಿದೆ. ಆ ಮುಖೇನ ಎಲ್ರಿಗೂ ಕೂಡ ಚುನಾವಣೆಯಲ್ಲಿ ಮತ ಚಲಾಯಿಸ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾನು ಪಾರ್ಟಿಯ ಮತ್ತು ಈ ಭಾಗದ ಮುಖಂಡನಾಗಿ ಧನ್ಯವಾದಗಳು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಮೊದಲನೇ. ಹಾಗೆಯೇ ಈ ಒಂದು ಏನು ಅವರ ಅಧ್ಯಕ್ಷ ಚುನಾವಣೆಯಲ್ಲಿ ನಮಗೆ ಎಲ್ಲೋ ಒಂದು ಕಡೆ ನಮಗೆ ಕಳೆದಿದ್ದಾಗೆ ನಿಮ್ಗೆ ಗೊತ್ತಿದೆ, ನಾವು ಲಾಟ್ರಿ ಟಿಕೆಟ್ ಮುಖಾಂತರ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡೋಂಥ ಪರಿಸ್ಥಿತಿ ಇತ್ತು. ನಮಗೆ ಎಂಟು ಸಂಖ್ಯಾಬಲ ಇತ್ತು, ಅವರು ಕೂಡ ಎಂಟು ಸಂಖ್ಯಾಬಲ ಇತ್ತು. ಹದಿನಾರು ಏನು ಇವತ್ತಿನ ಈ ಗ್ರಾಮ ಪಂಚಾಯತ್ ಸದಸ್ಯರಿರ್ತಕ್ಕಂಥ ಜಾಗದಲ್ಲಿ ಎಂಟೆಂಟು ಡಿವೈಡ್ ಆದಾಗ ಲಾಟ್ರಿ ಮುಖೇನ ಆಗಿದ್ದರು. ಈ ಸುತ್ತ ಹಾಗಾಗಲಿಲ್ಲ. ನಮಗೆ ಬಂದ್ಬಿಟ್ಟು ಶಾಸಕರ ಅಭಿವೃದ್ಧಿಯನ್ನು ನೋಡ್ಬಿಟ್ಟು ನಿಮ್ಗೆ ಗೊತ್ತಿರೋ ಹಾಗೆ ನಿಮ್ಗೆ ಸಾಕಷ್ಟು ನೀವು ಬಂದು ಕೂಡ ಮಾಧ್ಯಮದವರು ಬಂದಿದ್ದೀರಿ. ಒಂದು ಇಪ್ಪತ್ತು ಕೋಟಿ ರೂಪಾಯಿ ಮೇಲೆ ಈಗ ಆಲ್ರೆಡಿ ಶಂಕುಸ್ಥಾಪನೆ ಆಗಿರ್ಬೋದು, ಕೆಲಸಗಳು ಆಗಿರ್ಬೋದು ನಡೀತಾ ಇದ್ದಾವೆ ಗ್ರಾಮ ಪಂಚಾಯತ್ನಲ್ಲಿ. ಸೊ ಹಾಗೇನೆ ಎಲ್ಲ ಒಂದು ಕಡೆ ಆ ಶಾಸಕರ ಅಭಿವೃದ್ಧಿಯನ್ನು ನೋಡ್ಬಿಟ್ಟು ಅವ್ರ.
ಮತ್ತೆ ಆ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರು ಅಧ್ಯಕ್ಷರಾದರೆ ಇನ್ನೂ ಕೂಡ ಉತ್ತಮವಾದ ಅಭಿವೃದ್ಧಿ ಪಂಚಾಯತಿ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿಬಿಟ್ಟು ಮೂರ್ನಾಲ್ಕು ಜನ ಅವ್ರು ಕೂಡ ನಮಗೆ ಓಟ್ ಹಾಕಿದ್ದಾರೆ. ಅವ್ರಿಗೆ ಕೂಡ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಪಂಚಾಯತಿ ಅಧ್ಯಕ್ಷ ರೇಣುಕಮ್ಮನವರಿದ್ದಾರೆ, ಒಳ್ಳೆ ರೀತಿಯಲ್ಲಿ ಅವ್ರ ಮುಖೇನ ಅಭಿವೃದ್ಧಿ ಆಗಲಿ. ನಾವೆಲ್ಲರೂ ಕೂಡ ಸೇರ್ಬಿಟ್ಟು ಏನು ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಏನೆಲ್ಲ ಮುಖಂಡರು ಸೇರ್ಬಿಟ್ಟು ಈ ಪಂಚಾಯತಿನ ಅಭಿವೃದ್ಧಿ ಮಾಡೋದಕ್ಕೆ ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.
ಚುನಾವಣೆಯಲ್ಲಿ ಈಗ ತಾನೇ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ರೇಣುಕಮ್ಮನವರೇ, ಹಿಂದಿನ ಜೊತೆಗೂಡಿ, ಯಾಕೆ ಸಂಘಟನೆಯಿಂದ ಕೆಲಸ ಆಗಬೇಕು, ಒಬ್ಬರಿಂದ ಏನು ಮಾಡೋಕ್ಕಾಗಲ್ಲ. ಮತ್ತು ನಾಯಕರ ಸೂಚನೆಯೂ ಇತ್ತು, ನಮ್ಮ ನಾಯಕರಾದ ಗೋಪಾಲಕೃಷ್ಣ ಬೇಳೂರು ಸೂಚನೆಯೂ ಇತ್ತು. ನಾವೆಲ್ಲ ನಮ್ಮ ಮುಖಂಡರ ಜೊತೆ ಕೈ ಜೋಡಿಸಿ ಈ ಪಂಚಾಯತ್ ವ್ಯಾಪ್ತಿಯ ನಮ್ಮೆಲ್ಲ ಮುಖಂಡರು ಭಾಳ ಜನ ಇದ್ದಾರೆ. ನಾನು ಹೆಸರು ಹೇಳ್ತಾ ಹೋದರೆ ಹೆಸರು ಹೇಳೋದಿಲ್ಲ, ಯಾಕಂದ್ರೆ ಅನೇಕ ಹೆಸರು ಬಿಟ್ಟು ಹೋಗ್ತವೆ. ಅದಕ್ಕಾಗಿ ತಾವೆಲ್ಲ ಶ್ರಮಪಟ್ಟು ಇವತ್ತು ರೇಣುಕಮ್ಮನವ್ರು ಆಯ್ಕೆ ಮಾಡಿದರೆ ತುಂಬ ಸಂತೋಷದ ವಿಚಾರ. ಮತ್ತು ಪಕ್ಷಾತೀತವಾಗಿ ಇಲ್ಲಿ ಬೆಂಬಲಿಸಿದ್ದಾರೆ ಅನೇಕ ಸದಸ್ಯರು ಕೂಡ, ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಪಕ್ಷದ ಆಯ್ಕೆ ನಮ್ಮ ಅಧ್ಯಕ್ಷರು ಆಯ್ಕೆ ಮಾಡಿಕೊಟ್ಟದಕ್ಕೆ. ಮತ್ತು ಅಧ್ಯಕ್ಷರ ಜವಾಬ್ದಾರಿ ಜಾಸ್ತಿ ಇದೆ, ಎಲ್ಲರೂ ಬೆಂಬಲಿಸಿದ್ದಾರೆ. ನೀವು ಇನ್ನು ಮುಂದೆ ಆಡಳಿತ ಎಲ್ಲರೂ ವಿಶ್ವಾಸದಲ್ಲಿ ಇಟ್ಕೊಂಡು ಈ ಪಂಚಾಯತಿ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡಬೇಕಾಗ್ತದೆ. ಅದನ್ನು ಶಾಸಕರ ಬೆಂಬಲವೂ ನಿಮಗಿರುತ್ತೆ. ಮತ್ತು ಅನೇಕ ಈ ಭಾಗಕ್ಕೆ ಹೆಚ್ಚು ಗ್ರ್ಯಾಂಟನ್ನು ಸಾಹೇಬರು ಹಾಕಿಕೊಟ್ಟಿದ್ದಾರೆ. ಮೊನ್ನೆನೇ ಮೂರು ಕೋಟಿ ನಾವಿಲ್ಲಿ ಈ ಹಳ್ಳ ಒಡೆದು ಎಮ್ I ಹಳ್ಳ ಒಡೆದೋದು ವಿಚಾರ ಮತ್ತು ಗೌತಮಪುರ ಆಚೆಗೆ ನಮ್ಮ ಗೌರಿ ಹಳ್ಳ ಹತ್ತು ಲಕ್ಷ ಕಡಿಮೆ ಏನೋ ಮೂರು ಕೋಟಿ ರೂಪಾಯಿ ಇಲ್ಲಿ ಹಾಕಿದ್ದಾರೆ.
ಎಮ್ I ಇದೆ ಬರೀ ಎಮ್ I. ಬನ್ನಿ ಮಂಜಣ್ಣ,
ಇನ್ನು ಹಿಂದೂ ಕೂಡ ಹಾಕಿದ್ರು, ಅದು ನಡೀತಾ ಇದೆ, ನಿರಂತರವಾಗಿ ಅಭಿವೃದ್ಧಿ ಆಗ್ತಾ ಇದೆ.
ಬನ್ನಿ ಬನ್ನಿ ಅಧ್ಯಕ್ಷ,
ಆ ದೃಷ್ಟಿಯಲ್ಲಿ ತಾವೆಲ್ಲ ಪಂಚಾಯತಿಯ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕಾಗ್ತದೆ ಮಾನ್ಯ ಅಧ್ಯಕ್ಷರೇ.
ಬರ್ರಿ ಅಧ್ಯಕ್ಷ.
ಯಾರಿಗೂ ಅಲ್ಲಿ ಏನು ಮಾ ಪಕ್ಷ ಅಂತ ನೋಡಬಾರ್ದು. ಆ ನೀವು ಅಧ್ಯಕ್ಷರಾದ್ಮೇಲೆ, ಅಧ್ಯಕ್ಷರಾಗುವವರೆಗೆ ಪಕ್ಷ ಇರುತ್ತೆ, ಆದ್ಮೇಲೆ ಎಲ್ಲರೂ ಈ ಪಂಚಾಯತಿ ಎಲ್ಲರೂ ನಿಮಗೆ ಸಮಾನರು. ಆ ರೀತಿ ಕೆಲಸವನ್ನು ನೀವು ಮಾಡ್ಕೊಂಡು ಹೋಗ್ರಿ, ನಾಯಕರ ಬೆಂಬಲ ಇರುತ್ತೆ. ಮತ್ತು ಇನ್ನೂ ಅನೇಕ ಕಾಮಗಾರಿಗಳು ಆಗಿದಾವೆ, ಆಗಿ ಮಾಡಿ ಮುಗಿಸ್ಬಿಟ್ಟಿದ್ವಿ ಅಂತ ಅಲ್ಲ, ಮಾಡೋ ಅನೇಕ ಇದೆ. ಅವನು ಕೂಡ ಮುಂದಿನ ದಿನದಲ್ಲಿ ನಾಯಕರು ಗ್ರ್ಯಾಂಟನ್ನು ಹಾಕಿಕೊಡ್ತಾರೆ. ತಾವೆಲ್ಲ ಸೇರಿ ಮತ್ತು ಗೋಪಾಲಕೃಷ್ಣ ಅವರ ನಾಯಕತ್ವವನ್ನು ಬಲಪಡಿಸ್ಬೇಕು. ಯಾಕಂದರೆ ಅವರು ಯಾರೇ ಬಂದರು ಪಕ್ಷ ಮಾಡೋದಿಲ್ಲ. ಅವ್ರ ಮನೆಗೆ ಬಂದಾಗ ಪಕ್ಷಾತೀತವಾಗಿ ಎಲ್ಲರನ್ನೂ ಪ್ರೀತಿ ಮಾಡ್ತಾರೆ, ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ. ಮತ್ತು ಬೆಳಗಿಂದ ಒಂದು ಪ ಪ ಪ್ರೋಗ್ರಾಮಿಗೆ ಹೊರಡೋವರೆಗೆ ಅನೇಕ ಜನತಾ ದರ್ಶನ ನಡೆದಂಗೆ ನಡೀತಿದೆ ಅಲ್ಲಿ. ನಾವು ಜನತಾ ದರ್ಶನ ಹೇಳೋದಿಲ್ಲ, ಆದರೆ ಕೆಲವರು ಹೇಳಿ ಮಾಡ್ಕೊಳ್ತಾರೆ. ನಮ್ಮ ಶಾಸಕರ ಅಭ್ಯಾಸ ಇಲ್ಲ. ಆ ರೀತಿಯ ಜನತಾ ದರ್ಶನ ಪ್ರತಿದಿನ ನಡೀತಿದೆ, ನಮಗೆಲ್ಲ ಗೊತ್ತಿದೆ. ಅವರು ಹೆಚ್ಚು ಹೆಚ್ಚು ಈ ಕ್ಷೇತ್ರಕ್ಕೆ ಅಭಿವೃದ್ಧಿಯನ್ನು ಕೊಡುತ್ತೆ. ಅವ್ರ ಕೈ ನಾವು ನೀವೆಲ್ಲರೂ ಸೇರಿ ಕೈ ಬಲಪಡಿಸೋಣ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ.
ಹಾಗೂ ಎಲ್ಲ ಊರಿನ ಸೋಮಶೇಖರಣ್ಣರೇ, ಎಲ್ಲ ಎಲ್ಲರಿಗೂ ನನ್ನ ನಮಸ್ಕಾರ.
ಏನು?
ಎಲ್ಲ ಸಂತೋಷ ಆಗ್ತಾಯಿದೆ. ಇನ್ನು ಮುಂದುವರ್ಸ ಹಿಂಗೆ ಎಲ್ಲರ ಕೈಗೆ ಚೆನ್ನಾಗಿ ವಿಶ್ವಾಸ ಇಟ್ಟು ಇರೋಣ ಅಂತ. ಏನು ಕ ಸರ್ಕಾರದಿಂದ ಬಂದಂಥ ಕೆಲಸಗಳನ್ನು, ಅನುದಾನ ಆಗಿರ್ಬೋದು, ಕ್ರಿಯೋಜನೆ ಆಗಿರ್ಬೋದು, ಎಲ್ಲದನ್ನು ಸದಸ್ಯರ ಮೂಲಕವೇ ಸಹ ಮಾಡಬೇಕು ಅಂತ.
ಅನು ಅನುದಾನ ಅನುದಾನ.
ನಮ್ಮ ಕ ರೇಣುಕಮ್ಮ ಕರಿಯಪ್ಪನವರೇ ಹಾಗೂ ನಮ್ಮ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದಂಥ ಚಂದ್ರಪ್ಪನವರೇ, ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರಾದಂಥ ಚೇತನ್ ರಾಜ್ ಅವರೇ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಸೋಮಶೇಖರಣ್ಣವರೇ, ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೇ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳೇ ಹಾಗೂ ಮಾಧ್ಯಮ ವರ್ಗದವರೇ, ಇವತ್ತು ತುಂಬ ಸಂತೋಷವಾಗಿದೆ. ನಮಗೆ ತುಂಬ ಗೊಂದಲದಲ್ಲಿತ್ತು. ನಮ್ಮ ಗೊಂದಲ ಅದನ್ನು ತೆರೆ ಎಳೆಯೋಕ್ಕೆ ನಮಗೆ ಒಂದು ನಿದರ್ಶನ ಆಗಿದೆ. ಯಾಕೆಂದರೆ ಈಗಲೂ ನಾನು ಇವ್ರ ಹತ್ರ ಜಗಳ ಮಾಡ್ಕೊಳ್ತಾನೆ ಬಂದೆ. ನಾನು ಯಾವತ್ತು ಹಿಂಗೆ ಮಾಡ್ತೀರಿ, ಏನಾಗುತ್ತಪ್ಪ, ಏನು ನಮ್ಮನ್ನು ಯಾಕೆ ಲೇಟಾಗಿ ಕರ್ಕೊಂಡು ಹೋಗ್ತಿದ್ದೀರಾ, ಏನು ಕತೆ, ನಮ್ಮನ್ನು ಏನು ಏನು ನಡೀತಾ ಇದೆ ಅಂತ ನಮಗೆ ಗೊತ್ತಾಗ್ತಿಲ್ಲ ಅಂತ. ಆದ್ರೆ ಬಂದ ತಕ್ಷಣ ನಮಗೆ ಅನಂತಪುರ ದಾಟಿದ ತಕ್ಷಣ ಒಂದು ಸಿಹಿ ಸುದ್ದಿ ಸಿಕ್ತು, ಭಾಳ ಖುಷಿ ಆಯಿತು. ಯಾಕೆ ಅಂದರೆ ನಾವು ಕಷ್ಟಪಟ್ಟು ಅಧಿಕಾರ ತಗೊಂಡು ಎಲ್ಲಿ ನಾವು ಜಾರು ಹೋಗ್ತೀವೋ ಅನ್ನೋದು ನಮಗೊಂದು ಗ ಆತಂಕದಲ್ಲಿ ನಾವು ಭಾಳ ಇದ್ವಿ. ಯಾರೇ ಆಗಿರಲಿ ಬೆಂಬಲ ಕೊಟ್ಟವರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇವತ್ತು ಭಾಳ ಒಂದು ಖುಷಿಯಾಗಿದೆ ನಮಗೆ. ನಮಗೆ ಪಕ್ಷ ಉಳಿದಿದೆ, ನಾವು ನಮ್ಮ ಒಂದು ಸ ಶ್ರಮನೂ ಸಹ ಅದರಲ್ಲಿ ಉಳ್ಕೊಂಡಿದೆ. ನಾನು ಎಲ್ಲ ಮುಖಂಡರುಗಳಿಗೂ ನಾನೆಲ್ಲ ತುಂಬ ಹೇಳಿದ್ದೆ, ನಾನೆಲ್ಲರಿಗೂ ಫೋನ್ ಮಾಡಿ ಏನು ನೀವೆಲ್ಲರೂ ಒಂದು ಸಹಕಾರ ಕೊಟ್ಟು ಏನಾದರೂ ಒಂದು ಮಾಡಿ ಮತ್ತೆ ಉಳಿಸ್ಬೇಕು ಅಂತೇಳಿ. ಅದೇ ಥರ ಎಲ್ಲರೂ ಶ್ರಮದಿಂದ ಇವತ್ತು ಉಳಿಸ್ಕೊಂಡಿದ್ದಾರೆ. ನಾನು ಅಧ್ಯಕ್ಷರಿಗೆ ಹೇಳೋದು ಇಷ್ಟೇ, ನಾನು ಅಷ್ಟೇ ಒಂದು ಕರೆಕ್ಟ್ ಇಲ್ಲದೇ ಈ ಒಂದು ನಾನು ಹೇಳ್ಕೊಳಕ್ ಬರೋದಿಲ್ಲ. ನಾನು ಯಾರಿಗೆ ಏನೋ ಅವರಿಗೆ ಮನಸ್ಸಿಗೆ ಅಂದದ್ದು ನಾನು ಮಾತಾಡಿರ್ಬೋದು, ಬಟ್ ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾನು ಒಳ್ಳೆ ಕೆಲಸವನ್ನು ಮಾಡಿದ್ದೀನಿ ಅಂತ ನನ್ನ ಭಾವನೆ. ಆದರೆ ನೀವು ಅದಕ್ಕೆ ಎಲ್ಲರೂ ಸಹಕಾರ ನನಗಿತ್ತು, ಇಲ್ಲ ಅಂತೇನಿಲ್ಲ. ನಮ್ಮ ಪಕ್ಷದವರಂತೂ ತುಂಬಾನೇ ನಂಗೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ನನಗೆ ವಿಶ್ವಾಸದಿಂದನೇ ನೋಡಿದ್ದಾರೆ. ಹಾಗೆಯೇ ತಾವು ಸಹ ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಆಯಿತು ಒಂದು ಹೇಳಿ ಕೇಳಿ ಎಲ್ಲ ವಿಷಯಗಳನ್ನು ಮಾತಾಡಿ ಕೂತು ಚರ್ಚೆ ಮಾಡಿ ಅದ್ರ ಬಗ್ಗೆ ಸಮಗ್ರವಾದ ಒಂದು ಮಾಹಿತಿ ತಗೊಂಡು ಅಧಿಕಾರವನ್ನು ನಡ್ಸ್ಕೊಂಡು ಹೋಗೋಣ. ನಾವು ನಿಮ್ಮ ಜೊತೆಲಿ ಇರ್ತೀವಿ, ಯಾವುದೇ ಒಂದು ಸಲಹೆ ಸೂಚನೆಗಳನ್ನು ಕೊಡೋಕ್ಕೂ ಸಹ ನಾವು ಇರ್ತೀವಿ. ಈಗಾಗಲೇ ನಮ್ಮ ಮಾನ್ಯ ಶಾ.